ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದನು. ಅವನ ಆಸ್ಥಾನದಲ್ಲಿ ಮೂವರು ಮಂತ್ರಿಗಳಿದ್ದರು. ರಾಜನು ತನ್ನ ಆಸ್ಥಾನದಲ್ಲಿದ್ದ ಮಂತ್ರಿಗಳ ನಿಷ್ಠೆ ಮತ್ತು ಬುದ್ಧಿವಂತಿಕೆಯನ್ನು ಪರೀಕ್ಷಿಸಲು ಬಯಸಿದನು. ಆದ್ದರಿಂದ ರಾಜನು ಅವರಿಗೆ ಒಂದು ಸುಲಭ ಕೆಲಸ ಕೊಟ್ಟನು. ಒಬ್ಬೊಬ್ಬರು ಒಂದೊಂದು ಚೀಲವನ್ನು ತೆಗೆದುಕೊಂಡು ಕಾಡಿಗೆ ಹೋಗಿ ಆ ಚೀಲವನ್ನು ಹಣ್ಣುಗಳಿಂದ ತುಂಬುವಂತೆ ಹೇಳಿದನು. ಮೊದಲ ಮಂತ್ರಿ ಬಹಳ ನಿಷ್ಠಾವಂತ ವ್ಯಕ್ತಿ ಮತ್ತು ಕಠಿಣ ಪರಿಶ್ರಮಿಯಾಗಿದ್ದನು. ರಾಜನು ಉತ್ತಮ ಹಣ್ಣು ಹಂಪಲುಗಳಿಗೆ ಅರ್ಹನೆಂದು ಅವನು ಭಾವಿಸಿದನು. ಆದ್ದರಿಂದ ಅವನು ತನ್ನ ಪ್ರಭುವಿಗಾಗಿ ಸಿಹಿಯಾದ ಮತ್ತು ರಸಪೂರಿತವಾದ ಹಣ್ಣುಗಳನ್ನು ಹುಡುಕಲು ಪ್ರಾರಂಭಿಸಿದನು. ಅವನು ತನ್ನ ಕಠಿಣ ಪರಿಶ್ರಮದಿಂದ ಅತ್ಯುತ್ತಮ ಹಣ್ಣುಗಳನ್ನು ಹುಡುಕಿ ತನ್ನ ಚೀಲವನ್ನು ಆ ಹಣ್ಣುಗಳಿಂದ ತುಂಬಿದನು. ಎರಡನೇ ಮಂತ್ರಿ ಬಹಳ ಸೋಮಾರಿ ಮತ್ತು ಅಪ್ರಾಮಾಣಿಕನಾಗಿದ್ದನು. ರಾಜನು ತುಂಬಾ ಕಾರ್ಯನಿರತನಾಗಿದ್ದರಿಂದ ತಾನು ಸಂಗ್ರಹಿಸಿದ್ದನ್ನು ಅವನು ಪರಿಶೀಲಿಸಲಾರ ಎಂದು ಅವನು ಭಾವಿಸಿದನು. ಆದ್ದರಿಂದ ಅವನು ಹಣ್ಣುಗಳ ಗುಣಮಟ್ಟದ ಬಗ್ಗೆ ಚಿಂತಿಸದೆ ತನಗೆ ಸಿಕ್ಕ ಹಣ್ಣುಗಳನ್ನು ಎತ್ತಿಕೊಂಡು ಅವುಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದನು. ಅವನು ತನ್ನ ಚೀಲವನ್ನು ಒಳ್ಳೆಯ ಮತ್ತು ಕೊಳೆತ ಎರಡು ರೀತಿಯ ಹಣ್ಣುಗಳ ಮಿಶ್ರಣದಿಂದ ತುಂಬಿಸಿದನು. ಮೂರನೇ ಮಂತ್ರಿ ಕುತಂತ್ರಿಯಾಗಿದ್ದನು. ರಾಜನು ಕೇವಲ ಚೀಲದ ಗಾತ್ರವನ್ನು ಮಾತ್ರ ನೋಡುತ್ತಾನೆ ಹೊರತು ಅದರಲ್ಲಿರುವ ಹಣ್ಣುಗಳನ್ನು ನೋಡುವುದಿಲ್ಲ ಎಂದು ಅವನು ಭಾವಿಸಿದನು. ಆದ್ದರಿಂದ ಅವನು ತನ್ನ ಚೀಲವನ್ನು ಒಣಗಿದ ಎಲೆಗಳು ಮತ್ತು ಮಣ್ಣಿನಿಂದ ತುಂಬಿಸಿದನು. ಮೂವರು ಮಂತ್ರಿಗಳು ತಮ್ಮ ಚೀಲಗಳೊಂದಿಗೆ ಅರಮನೆಗೆ ಹಿಂತಿರುಗಿದರು ಮತ್ತು ರಾಜನು ತಮಗೆ ವಹಿಸಿದ ಕೆಲಸವನ್ನು ತಾವು ಮುಗಿಸಿದ್ದೇವೆ ಎಂದು ಭಾವಿಸಿದರು. ಅವರು ತೆಗೆದುಕೊಂಡು ಬಂದ ಚೀಲಗಳನ್ನು ಸಹ ನೋಡದೆ ರಾಜನು ಅವರನ್ನು ಮೂರು ತಿಂಗಳುಗಳ ಕಾಲ ಪ್ರತ್ಯೇಕ ಜೈಲುಗಳಿಗೆ ಕಳುಹಿಸಲು ಆದೇಶಿಸಿದನು. ಅವರಿಗೆ ಯಾವುದೇ ಆಹಾರವನ್ನು ನೀಡಲಾಗುವುದಿಲ್ಲ ಮತ್ತು ಅವರು ತಮ್ಮ ಚೀಲಗಳಲ್ಲಿ ಅವರು ಏನನ್ನು ಸಂಗ್ರಹಿಸಿದ್ದಾರೋ ಅದನ್ನು ಮಾತ್ರ ಅವರು ತಿನ್ನಬಹುದು ಎಂದು ಅವನು ಆದೇಶಿಸಿದನು. ಮೊದಲ ಮಂತ್ರಿ ತಾನು ಸಂಗ್ರಹಿಸಿದ ರುಚಿಕರವಾದ ಮತ್ತು ರಸಭರಿತವಾದ ಹಣ್ಣುಗಳನ್ನು ತಿನ್ನುವ ಮೂಲಕ ಜೈಲಿನಲ್ಲಿ ಮೂರು ತಿಂಗಳನ್ನು ಆರಾಮವಾಗಿ ಕಳೆದನು. ಅವನು ತನ್ನ ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿದನು. ಎರಡನೇ ಮಂತ್ರಿ ತನ್ನ ಚೀಲದಲ್ಲಿದ್ದ ಒಳ್ಳೆಯ ಹಣ್ಣುಗಳನ್ನು ತಿಂದು ಸ್ವಲ್ಪ ಕಾಲ ಜೈಲಿನಲ್ಲಿ ಬದುಕುಳಿದನು. ಒಳ್ಳೆಯ ಹಣ್ಣುಗಳು ಖಾಲಿಯಾದ ನಂತರ ಕೊಳೆತ ಹಣ್ಣುಗಳಷ್ಟೇ ಚೀಲದಲ್ಲಿ ಉಳಿದುಕೊಂಡವು. ತಾನು ಬದುಕುಳಿಯಲು ಅವನು ಕೊಳೆತ ಹಣ್ಣುಗಳನ್ನು ತಿನ್ನಬೇಕಾಯಿತು. ಇದರಿಂದ ಅವನ ಆರೋಗ್ಯವು ಹದಗೆಟ್ಟಿತು. ನಂತರ ಅವನು ತನ್ನ ಸೋಮಾರಿತನ ಮತ್ತು ಅಪ್ರಾಮಾಣಿಕತೆಯನ್ನು ನೆನೆಸಿಕೊಂಡು ನಾಚಿಕೆಪಟ್ಟನು. ಮೂರನೇ ಮಂತ್ರಿಯಾದವನು ತನ್ನ ಚೀಲವನ್ನು ಕೇವಲ ಒಣಗಿದ ಎಲೆಗಳಿಂದ ಮತ್ತು ಮಣ್ಣಿನಿಂದ ತುಂಬಿಸಿಕೊಂಡಿದ್ದನು. ಅವನಿಗೆ ಜೈಲಿನಲ್ಲಿ ತಿನ್ನಲು ಏನೂ ಇಲ್ಲದೆ ಹಸಿವಿನಿಂದ ಸಾಯಬೇಕಾಯಿತು. ಅವನು ತನ್ನ ಮೋಸತನದ ಗುಣದಿಂದಾಗಿ ಮತ್ತು ಕುತಂತ್ರಿ ಬುದ್ಧಿಯಿಂದಾಗಿ ತಾನು ಈ ಪರಿಣಾಮವನ್ನು ಎದುರಿಸಬೇಕಾಯಿತು ಎಂದು ಅರಿತುಕೊಂಡನು ಮತ್ತು ತನಗೆ ತಾನೇ ಶಪಿಸಿಕೊಂಡನು. ಈ ಕಥೆಯು ನಮಗೆ ಒಂದು ಮುಖ್ಯ ಪಾಠವನ್ನು ಕಲಿಸುತ್ತದೆ. ಈ ಕಥೆಯಲ್ಲಿ ಬರುವ ರಾಜ ಮತ್ತು ಆತನ ಮೂವರು ಮಂತ್ರಿಗಳ ಕಥೆಯು ನಮ್ಮ ಸ್ವಂತ ಕ್ರಿಯೆಗಳ ಪರಿಣಾಮಗಳನ್ನು ನಾವೇ ಎದುರಿಸಬೇಕಾಗುತ್ತದೆ ಎಂಬ ಕರ್ಮದ ಪ್ರಮುಖ ನಿಯಮವನ್ನು ನಮಗೆ ತಿಳಿಹೇಳುವ ಪ್ರಯತ್ನವನ್ನು ಮಾಡುತ್ತದೆ. ಮೊದಲ ಮಂತ್ರಿಯು ತುಂಬಾ ಪ್ರಾಮಾಣಿಕ ಮತ್ತು ಕಠಿಣ ಪರಿಶ್ರಮಿಯೂ ಆಗಿದ್ದನು. ರಾಜನು ಉತ್ತಮ ಹಣ್ಣು ಹಂಪಲುಗಳಿಗೆ ಯೋಗ್ಯನೆಂದು ಭಾವಿಸಿ ಅವನು ಅತ್ಯುತ್ತಮ ಹಣ್ಣುಗಳಿಂದ ತನ್ನ ಚೀಲವನ್ನು ತುಂಬಿದನು. ಅವನು ಯಾವುದೇ ಕಪಟ ಕೃತ್ಯಗಳನ್ನು ಮಾಡುವುದರ ಬಗ್ಗೆ ಯೋಚನೆಯನ್ನು ಕೂಡ ಮಾಡಲಿಲ್ಲ ಮತ್ತು ಕೊನೆಯಲ್ಲಿ ಅವನ ಪ್ರಾಮಾಣಿಕತೆಗೆ ಪ್ರತಿಫಲವಾಗಿ ಜೈಲಿನಲ್ಲಿ ಬದುಕಲು ಸಾಕಷ್ಟು ಆಹಾರ ದೊರೆಯಿತು.
ಎರಡನೆಯ ಮಂತ್ರಿ ಸೋಮಾರಿಯಾಗಿದ್ದನು ಮತ್ತು ಅಸಡ್ಡೆಯಾಗಿದ್ದನು. ಅವನು ಹಣ್ಣುಗಳ ಗುಣಮಟ್ಟದ ಬಗ್ಗೆ ಚಿಂತಿಸದೆ ಸಿಕ್ಕ ಸಿಕ್ಕ ಹಣ್ಣುಗಳನ್ನು ಎತ್ತಿಕೊಂಡು ತನ್ನ ಚೀಲವನ್ನು ತುಂಬಿಸಿದನು. ರಾಜನು ತಾನು ಮಾಡಿದ್ದನ್ನು ಗಮನಿಸುವುದಿಲ್ಲ ಅಥವಾ ಅದರ ಬಗ್ಗೆ ಚಿಂತಿಸುವುದಿಲ್ಲ ಎಂದು ಅವನು ಭಾವಿಸಿದನು. ಕೊಳೆತ ಹಣ್ಣುಗಳನ್ನು ತಿಂದು ಅನಾರೋಗ್ಯಕ್ಕೆ ಒಳಗಾಗುವ ಮೂಲಕ ಅವನ ನಿರ್ಲಕ್ಷ್ಯಕ್ಕಾಗಿ ಅವನು ಶಿಕ್ಷೆಗೊಳಗಾಗಬೇಕಾಯಿತು. ಮೂರನೆಯ ಮಂತ್ರಿ ಕಪಟಿಯಾಗಿದ್ದನು. ಅವನು ತನ್ನ ಚೀಲವನ್ನು ಒಣಗಿದ ಎಲೆಗಳು ಮತ್ತು ಮಣ್ಣಿನಿಂದ ತುಂಬಿಸಿ ಅದನ್ನು ದೊಡ್ಡದಾಗಿ ಕಾಣುವಂತೆ ಮಾಡುವ ಮೂಲಕ ರಾಜನನ್ನು ಮೋಸಗೊಳಿಸಬಹುದು ಎಂದು ಅವನು ಭಾವಿಸಿದ್ದನು. ಅವನು ರಾಜನ ಅಥವಾ ರಾಜನು ತಮಗೆ ಕೊಟ್ಟ ಕೆಲಸದ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ. ಮತ್ತು ಕೊನೆಯಲ್ಲಿ ಅವನು ತನ್ನ ಮೋಸಕ್ಕೆ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ತಿನ್ನಲು ಏನೂ ಇಲ್ಲದೆ ಹಸಿವಿನಿಂದ ಸಾಯಬೇಕಾಯಿತು. ಈ ಕಥೆಯು ನಮ್ಮ ಕರ್ಮಗಳ ಫಲಗಳಿಂದ ಪಾರಾಗಲು ಸಾಧ್ಯವಿಲ್ಲ ಎಂಬುದನ್ನು ಕಲಿಸುತ್ತದೆ. ನಾವು ಒಳ್ಳೆಯದನ್ನು ಮಾಡಿದರೆ ನಮಗೆ ಒಳ್ಳೆಯ ಫಲ ದೊರೆಯುತ್ತದೆ. ನಾವು ಕೆಟ್ಟ ಕೆಲಸ ಮಾಡಿದರೆ ನಮಗೆ ಕೆಟ್ಟ ಫಲ ಬರುತ್ತದೆ. ಇದು ಪ್ರತಿಯೊಬ್ಬರ ಜೀವನವನ್ನು ನಿಯಂತ್ರಿಸುವ ಕರ್ಮದ ನಿಯಮವಾಗಿದೆ. ಆದ್ದರಿಂದ ನಾವು ಒಳ್ಳೆಯ ಕಾರ್ಯಗಳನ್ನು ಮಾತ್ರ ಮಾಡಬೇಕು ಮತ್ತು ನಮ್ಮ ಕಾರ್ಯಗಳನ್ನು ಶ್ರದ್ಧೆಯಿಂದ ಮತ್ತು ಸಮರ್ಪಣೆಯೊಂದಿಗೆ ನಿರ್ವಹಿಸಬೇಕು. ಏಕೆಂದರೆ ಜೀವನವೆಂಬ ತೋಟದಲ್ಲಿ ನಾವು ಏನನ್ನು ಬಿತ್ತುತ್ತೇವೆಯೋ ಅದನ್ನೇ ಕೊಯ್ಯಬೇಕಾಗುತ್ತದೆ.